ಏನು ಅನ್ಸುತ್ತೆ, ಅವ್ರು ಕೊಟ್ಟಿದ್ದನ್ನು ಯಾವ ರೀತಿ ಉಪಯೋಗಿಸ್ತೀರಾ?
ಈ ಕಾಸನ್ನ ನಾವು ನಮ್ಗೆ ಏನಾದರೂ ಸ್ಟಡೀಸ್ಗೋಸ್ಕರ ಮಾತ್ರ ಉಪಯೋಗಿಸ್ತೀವಿ. ಯಾರು ಕೇಳಿದ್ರು ಕೊಡಲ್ಲ. ಈ ಸರ್ರು ನಮಗೆ ಒಂದು ಸ್ಟಡೀಸ್ಗೆ ಮಾತ್ರ ಉಪಯೋಗ ಆಗಲಿ ಅಂತ ಕೊಟ್ಟವ್ರೆ. ಅದನ್ನು ಉಪಯೋಗಿಸ್ಕೊಂಡು ನಾವು ಓದಿ ಈ ಸಮಾಜದಲ್ಲಿ ಮುಂದೆ ಬರಬೇಕು ಅನ್ನೋದನ್ನು ಯೋಚನೆ.
ಎಷ್ಟು ಜನ ಇದ್ದೀರಾ? ಯಾವ ರೀತಿ ನೀವು ನಿನ್ನ ದೊಡ್ಡ ಅಕ್ಕ ಆಗಿ ಯಾವ ಥರ ನಿರ್ವಹಣೆ ಮಾಡ್ತೀಯಾ ಮಕ್ಕಳ?
ನಾವು ಫಸ್ಟು ನಾವು ಮೂರು ಜನ ಅಂದ್ಕೊಂಡಿದ್ವಿ. ಇವಾಗ ಅವರಿಬ್ಬರು ನಮ್ಮ ನಾವು ಎಲ್ಲರೂ ಒಂದೇ ಅಂದ್ಕೊಂಡು, ಅವರು ನನ್ನ ಸ್ವಂತ ತಂಗೀರು ಅಂದ್ಕೊಂಡು ನಾನು ಮುಂದೆ ನೋಡ್ಕೊತೀನಿ ಅವ್ರನ್ನ.
ಯಾವ ರೀತಿ ಕುಟುಂಬ ನಿರ್ವಹಣೆ ಮಾಡ್ತೀಯಮ್ಮ ನೀನು? ಇಷ್ಟು ದೊಡ್ಡ ಮಗಳಾಗಿ ನೀವು ಯಾವ ರೀತಿ ಅನಿಸುತ್ತೆ ನಿಮ್ಗೆ? ಏನು ಬೇಸರ ಆಗುತ್ತೆ? ನಿಮ್ಮಪ್ಪ ನಿಮ್ಮಮ್ಮ ಇದ್ದರೆ ಏನು ಮಾಡ್ಬೋದಾಗಿತ್ತು?
ನಮ್ಮ ಅಪ್ಪ ಅಮ್ಮ ಇದ್ದಾಗ ಅವರು ನಮಗೊಂದು ಬುದ್ಧಿ ಹೇಳ್ಕೊಂಡು ಅವರು ನಮ್ಮ ಹಿಂದೆ ಅವರೇ ಅನ್ನೋ ಒಂದು ನಮ್ಗೆ ಧೈರ್ಯ ಇತ್ತು. ಇವಾಗ ಆ ಧೈರ್ಯ ನಮಗಿಲ್ಲ. ಇವಾಗ ಸಮಾಜ ಮುಂದೆ ನಿಂತ್ಕೊಂಡು ಈ ಸಂದೀಪ್ ರೆಡ್ಡಿ ಅಣ್ಣ ಅವರು ನಮಗೆ ಇದ್ದಾರೆ ಅನ್ನೋ ಒಂದು ಧೈರ್ಯದಿಂದ ನಾವು ಮುಂದೆ ನೋಡ್ಕೊಂಡು ಹೋಗ್ತೀವಿ.
ನಿಮ್ಮ ಹೆಸರಮ್ಮ?
ಅನಿತಾ.